Hello everyone, welcome back to Hemashree's YouTube channel. ಇವತ್ತಿನ ಸ್ಪೆಷಲ್ ರೆಸಿಪಿ Mysore pak. ಅದರಲ್ಲೂ ತುಪ್ಪದ Mysore pak, ಬಾಯಲ್ಲಿಟ್ಟರೆ ಕರ್ಗೋಂಥ ಸ್ವೀಟ್ ಇದು. ಕರ್ನಾಟಕ ಸ್ಪೆಷಲ್ ಸ್ವೀಟ್ ಅಂತಲೇ ಹೇಳ್ಬೋದಾದಂಥ Mysore pak ಮಾಡೋಣ ಬನ್ನಿ. ಮೊದಲಿಗೆ ಸ್ಟವ್ ಮೇಲೆ ಒಂದು ಪ್ಯಾನ್ ಕಾಯಕ್ಕಿಡೋಣ, ಇಲ್ಲಾಂದರೆ ಒಂದು ದಪ್ಪ ತಳ ಇರೋವಂಥ ಪಾತ್ರೆ ತೊಗೊಂಡ್ರೂ ಆಗುತ್ತೆ. ಇದರಲ್ಲಿ ನಾನು 1/4 ಕಪ್ ಆಗುವಷ್ಟು ಕಡಲೆ ಹಿಟ್ಟು ಹಾಕೋತಾ ಇದ್ದೀನಿ. ಕಡಲೆ ಹಿಟ್ಟು ಹಸಿ ವಾಸನೆ ಹೋಗೋವರೆಗೂ, ಘಮ ಘಮ ಅನ್ನೋವರೆಗೂ ಅದನ್ನ ನೀಟಾಗಿ ಫ್ರೈ ಮಾಡ್ಕೊಬೇಕು. ಆದರೆ ಅದನ್ನ ಸೀದೋಗಿಸ್ಬಾರ್ದು. ಹೀಗೆ ಹುರಿತಾ ಹುರಿತಾ ಕೆಂಪಗಾಗಬೇಕದು. ನೋಡಿ, ಒಂದು 2-3 ನಿಮಿಷ ಫ್ರೈ ಮಾಡಿಕೊಂಡ್ರೆ ಹೀಗಾಗತ್ತೆ. ಇಷ್ಟಾಗಿದ್ರೆ ಸಾಕು, ಲೈಟಾಗಿ ಕೆಂಪಗೆ ಬಂದಿರತ್ತೆ. ಇದನ್ನೆಲ್ಲ ಒಂದು ಬೌಲಿಗೆ ಶಿಫ್ಟ್ ಮಾಡ್ಕೋತಾ ಇದ್ದೀನಿ. ಈಗ ಈ Mysore pak ಮಾಡೋದಕ್ಕೆ ನಾನು 1/4 ಕಪ್ ಆಗುವಷ್ಟು ಕಡಲೆ ಹಿಟ್ಟು ತೊಗೊಂಡಿದ್ದೀನಲ್ವ, ಅದಕ್ಕೆ ನಾವು 1 ಕಪ್ ಆಗುವಷ್ಟು ತುಪ್ಪ ಮತ್ತು 1 ಕಪ್ ಆಗುವಷ್ಟು ಸಕ್ಕರೆ ತೊಗೋಬೇಕು. ಈ 1 ಕಪ್ ತುಪ್ಪ ತೊಗೊಂಡಿದ್ದೀವಲ್ವ, ಅದರಲ್ಲೇ ನಾವು ಈ ಕಡಲೆ ಹಿಟ್ಟನ್ನ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದು 3/4 ಆಗುವಷ್ಟು ತುಪ್ಪ ನಾವು ಇದಕ್ಕೆ ಉಪಯೋಗಿಸ್ಕೋಬೇಕು. ಗಂಟಿಲ್ಲದೆ ಇರೋ ಹಾಗೆ ನೀಟಾಗಿ ಈ ರೀತಿ ಮಿಕ್ಸ್ ಮಾಡಿ ರೆಡಿ ಇಟ್ಕೊಳ್ಳೋಣ. ಈಗ ಇನ್ನೊಂದು ಪಾತ್ರೆಗೆ 1 ಕಪ್ ಆಗುವಷ್ಟು ಸಕ್ಕರೆ ಹಾಕ್ಕೊಂಡು ಅದಕ್ಕೆ 1/4 ಕಪ್ ಆಗುವಷ್ಟು ನೀರು ಹಾಕ್ಕೋತಾ ಇದ್ದೀನಿ. ಇದನ್ನೆಲ್ಲನೂ ನೀಟಾಗಿ ಕುದಿಯೋಕ್ಕೆ ಬಿಡೋಣ. ಈ ಸಕ್ಕರೆ ಪಾಕನ ಒಂದು 4ರಿಂದ 5 ನಿಮಿಷ ಆಗುವಷ್ಟು ಕುದಿಸ್ಕೊಳ್ತಾ ಇರಿ. ಅದಾದಮೇಲೆ ನೋಡಿ, ಈ ರೀತಿಯಾಗಿ ಒಂದೆಳೆ ಪಾಕ ಬರುತ್ತೆ. ಈ ರೀತಿ ಅಂಟು ಮಾಡಿ ನೋಡಿದ್ರೆ ಒಂದು ಸ್ಟ್ರಿಂಗ್ ಕನ್ಸಿಸ್ಟೆನ್ಸಿ ಅಂತೀವಲ್ವ, ಅಲ್ಲಿವರೆಗೂ ಬರಬೇಕು. ಅಷ್ಟು ಬಂದ ತಕ್ಷಣ ಲೋ ಫ್ಲೇಮಲ್ಲಿ ಇಟ್ಕೊಂಡು ನಾವು ಮಿಕ್ಸ್ ಮಾಡಿ ಇಟ್ಕೊಂಡಿರೋಂಥ ಕಡಲೆ ಹಿಟ್ಟು ಮಿಕ್ಸ್ಚರ್ ಇರುತ್ತಲ್ವ, ಅದನ್ನು ನಿಧಾನಕ್ಕೆ ಹಾಕ್ಕೊಳ್ತಾ ಮಿಕ್ಸ್ ಮಾಡ್ಕೊಂಡು ಬರಬೇಕು. ಪಾಕ ತುಂಬ ಗಟ್ಟಿನೂ ಆಗಬಾರ್ದು ಮತ್ತು ಪಾಕ ಬರೋಕ್ಕಿಂತ ಮುಂಚೆನೂ ಸಹ ಹಾಕಬಾರ್ದು. ಈ ರೀತಿ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಇನ್ನೂ ಸ್ವಲ್ಪ ತುಪ್ಪ ಮಿಕ್ಕಿತ್ತಲ್ಲ, ಇನ್ನೂ 1/4 ಕಪ್ ಆಗುವಷ್ಟು ತುಪ್ಪ, ಅದನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ತಾ ಮಿಕ್ಸ್ ಮಾಡ್ಕೊಳ್ತಾ ಬರಬೇಕು. ಒಂದೇ ಸತಿ ಹಾಕಬೇಡಿ, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡಿ. ನೋಡಿ, ಈ ರೀತಿ ಚೆನ್ನಾಗಿ ಕುದಿಬೇಕು. ಮತ್ತು ಅದು ಮಿಕ್ಸ್ ಆದಮೇಲೆ ನಮ್ಗೆ ಆಗಿದೆ ಅಂತ ಯಾವಾಗ ಗೊತ್ತಾಗುತ್ತೆ ಅಂದರೆ, ನೋಡಿ ಹಾಗೆ ತಿರುಗ್ತಾ ಬರುತ್ತೆ ಅದು ಪ್ಯಾನ್ ಸುತ್ತ. ತುಂಬ ಗಟ್ಟಿನೂ ಮಾಡ್ಕೊಂಬಿಡಬೇಡಿ, ಆಮೇಲೆ Mysore pak ತುಂಬ ಗಟ್ಟಿಯಾಗೋಗುತ್ತೆ. ಈ ಹದದಲ್ಲಾದರೆ ಸಾಕು. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ತುಪ್ಪ ಸವರಿರೋಂಥ ಟಿನ್ನು ಇಲ್ಲಾಂದರೆ ಕಟ್ಟೆ ಇರುತ್ತಲ್ವ, ಆ ರೀತಿಯಾಗಿರೋ ಪ್ಲೇಟಿಗೆ ಅದನ್ನ ಹಾಕ್ಕೊಂಡು ಒಂದು 10ರಿಂದ 15 ನಿಮಿಷ ಅದನ್ನ ಹಾಗೆ ರೆಸ್ಟ್ ಮಾಡೋಕ್ಕೆ ಬಿಡೋಣ. ಈಗ ಒಂದು 1/4 ಗಂಟೆ ಆಗಿದೆ. ಇದನ್ನು ನೀಟಾಗಿ ಉದ್ದುದ್ದಕ್ಕಾಗಿ ಈ ರೀತಿ ಕಟ್ ಮಾಡ್ಕೋತಾ ಇದ್ದೀನಿ. ನೋಡಿ, ಈಗ ಸ್ಪೆಷಲ್ Mysore pak, ತುಪ್ಪದ Mysore pak ರೆಡಿಯಾಗಿದೆ. ಮನೇಲೇ ಮಾಡ್ಬೋದು, ಬಿಸಿ ಬಿಸಿ Mysore pak ತಿನ್ಬೋದು. ನೋಡಿ ಎಷ್ಟು ಚೆನ್ನಾಗಾಗಿದೆ. ಬರೀ 1/4 ಕಪ್ ಕಡಲೆ ಹಿಟ್ಟಿಂದ ನಾವು ಇಷ್ಟೆಲ್ಲ Mysore pak ಮಾಡ್ಬೋದು. ಈ Mysore pak ರೆಸಿಪಿನ ನೀವು ಒಂದ್ಸತಿ ಟ್ರೈ ಮಾಡಿ. ಹೀಗೆ ಒಳ್ಳೊಳ್ಳೆ ರೆಸಿಪಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.